ಕೆಲ ಕೆಲವು ಸಿನಿಮಾಗಳು ನಾವು ನೋಡಿದ ಮೇಲೆ ಕೆಲವು ದಿನಗಳು ನೆನಪಿರುತ್ತೆ ಕೆಲವು ಸಿನಿಮಾಗಳು ಕೆಲವು ತಿಂಗಳು ನೆನಪಿರುತ್ತೆ ಬಟ್ ಕೆಲವು ಸಿನಿಮಾಗಳು ನಮ್ಮನೆ ಬದಲಾಯಿಸುತ್ತೆ ಆ ಸಿನಿಮಾಗಳು ಜೀವನ ಪರ್ಯಂತ ನೆನಪಿರುತ್ತೆ ಅಂತ ಸಿನ್ಮಾ ಕಾಟೇರ ನಾವು ಹಿಸ್ಟ್ರಿ ತುಂಬಾ ಕಲ್ತಿದ್ದೀವಿ ಶಾಲೆಯಲ್ಲಿ ಏನೇನು ನಡೆದಿದೆ ಅಂತ ಬಟ್ ಜಾತಿಯಿಂದ ನಮ್ಮ ಜನ ಎಷ್ಟು ಕಷ್ಟಪಟ್ಟಿದ್ದಾರೆ ನಮ್ಮ ರೈತರು ಎಷ್ಟು ಕಷ್ಟಪಟ್ಟಿದ್ದಾರೆ ನಮ್ಮ ಹಸಿರು ಬಾವುಟ ಇಲ್ಲಿ ಬಂತು ಅದೆಲ್ಲ ಕಾಟೇರ ನೋಡಿ ಕಲಿಯಬಹುದು ಹಣ್ಣಿನ ಬಗ್ಗೆ ಹೆಚ್ಚಾಗಿ ಹೇಳೋಕ್ಕಾಗಲ್ಲ ಇದು ಸೀನಿಯರ್ ಬಟ್ ಇಂಥ ಪಾತ್ರಗಳು ಅವ್ರು ಇನ್ನೂ ಹೆಚ್ಚು ಬರೀಲಿ ಅಂತ ಆಸೆ ಪಡ್ತೀನಿ ಯಾಕಂದ್ರೆ ಅವ್ರ ನಟನೇನ ಇಂಥ ಪಾತ್ರಗಳು ಆಚೆ ತಗೊಂಬರುತ್ತೆ ಇಸ್ ಇನ್ ಫ್ಯಾಬ್ಯುಲಸ್ ಜಾಬ್ ಅವ್ರೊಬ್ರೆ ಅಂತಲ್ಲ ಪ್ರತಿಯೊಬ್ಬ ನಟರು ಇದರಲ್ಲಿ ಎಕ್ಸ್ಟ್ರಾರ್ನರಿ ಆಗಿ ಮಾಡಿದ್ದಾರೆ ಅಂಡ್ ಆ ಸಕ್ಸಸ್ ಇವತ್ತು ನಮಗೆ ಕಾಣಿಸ್ತಾ ಇದೆ ಈ ಸಕ್ಸಸ್ ಹೀಗೆ ಕಂಟಿನ್ಯೂ ಆಗುತ್ತೆ ಸೊ ಕೆಲವು ಕೆಲವು ಸಿನಿಮಾಗಳು ನಾವು ನೋಡಿದ ಮೇಲೆ ಕೆಲವು ದಿನಗಳು ನೆನಪಿರುತ್ತೆ ಕೆಲವು ಸಿನಿಮಾಗಳು ಕೆಲವು ತಿಂಗಳುಗಳು ನೆನಪಿರುತ್ತೆ ಬಟ್ ಕೆಲವು ಸಿನಿಮಾಗಳು ನಮ್ಮನ್ನೇ ಬದಲಾಯಿಸುತ್ತೆ ಆ ಸಿನಿಮಾಗಳು ಜೀವನ ಪರ್ಯಂತ ನೆನಪಿರುತ್ತೆ ಅಂಥ ಸಿನ್ಮಾ ಕಾಟೇರ ನಾವು ಹಿಸ್ಟ್ರಿ ತುಂಬ ಕಲ್ತಿದ್ದೀವಿ ಶಾಲೆಯಲ್ಲಿ ಏನೇನು ನಡೆದಿದೆ ಅಂತ ಬಟ್ ಜಾತಿಯಿಂದ ನಮ್ಮ ಜನ ಎಷ್ಟು ಕಷ್ಟಪಟ್ಟಿದ್ದಾರೆ ನಮ್ಮ ರೈತರು ಎಷ್ಟು ಕಷ್ಟಪಟ್ಟಿದ್ದಾರೆ ನಮ್ಮ ಹಸಿರು ಬಾವುಟ ಇಲ್ಲಿ ಬಂತು ಅದೆಲ್ಲ ಕಾಟೇರ ನೋಡಿ ಕಲಿಯಬಹುದು ಹಣ್ಣಿನ ಬಗ್ಗೆ ಹೆಚ್ಚಾಗಿ ಹೇಳೋಕ್ಕಾಗಲ್ಲ ಸೀನಿಯರ್ ಬಟ್ ಇಂಥ ಪಾತ್ರೆಗಳು ಅವ್ರು ಇನ್ನೂ ಹೆಚ್ಚು ಬರೀಲಿ ಅಂತ ಆಸೆ ಪಡ್ತೀನಿ ಯಾಕಂದ್ರೆ ಅವ್ರ ನಟನೆಯ ಇಂಥ ಪಾತ್ರಗಳು ಆಚೆ ತಗೊಂಡ್ಬರುತ್ತೆ ಫ್ಯಾಬ್ಯುಲಸ್ ಜಾಬ್ ಅವ್ರೊಬ್ರೆ ಅಂತಲ್ಲ ಪ್ರತಿಯೊಬ್ಬ ನಟರು ಇದರಲ್ಲಿ ಎಕ್ಸ್ಟ್ರಾಡಿನರಿ ಆಗಿ ಮಾಡಿದ್ದಾರೆ ಅಂಡ್ ಆ ಸಕ್ಸಸ್ ಇವಾಗ ನಮಗೆ ಕಾಣಿಸ್ತಾ ಇದೆ ಈ ಸಕ್ಸಸ್ ಹೀಗೆ ಕಂಟಿನ್ಯೂ ಆಗುತ್ತೆ